ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಿಮ್ಮ ಜೊತೆ ಅಸಗೋಡು ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರಾಗಿ ಸೇವೆ ಸಲ್ಲಿಸುತ್ತಿರುವಂತಹ ಬಿಜೆಪಿ ಮುಖಂಡರಾಗಿರುವ ಚಂದ್ರಶೇಖರ್ ನಮ್ಮ ಜೊತೆ ಇದ್ದಾರೆ. ಚಂದ್ರಶೇಖರ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರಿಯಾಗಿದ್ದೀರಾ?
ಚೆನ್ನಾಗಿದೆ ಸರ್.
ಚಂದ್ರಶೇಖರ್ ಅವರೇ, ಪ್ರಮುಖವಾಗಿ ಏನು ಅಸಗೋಡು ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ. ಹೇಗನ್ಸ್ತದೆ ಸದಸ್ಯರಾಗಿ ನಿಮ್ಮ ಒಂದು ಸೇವೆ ಯಾವ ರೀತಿಯಾಗಿ ನಡೀತಾ ಇದೆ?
ಚೆನ್ನಾಗಿದೆ. ಅದ್ರ ಬಗ್ಗೆ ಏನು ಬಾರಿ ಹೇಳುವಂಥದ್ದೆಲ್ಲ ಏನಂದ್ರೆ, ಪಂಚಾಯತ್ಗೆ ಅಂದ ತಕ್ಷಣ ಅನುದಾನಗಳು ಸ್ವಲ್ಪ ಕಮ್ಮಿ ಬರ್ತಾ ಉಂಟು. ಹಾಗಾಗಿ ಕೆಲಸಗಳು ಮಾಡೋಕ್ಕೆ ಆಗ್ತಿಲ್ಲ. ಈಗ ಎನರ್ಜಿ ಎನರ್ಜಿ ಅಂದ ತಕ್ಷಣ ಏನಾಗುತ್ತೆ, ಅದಕ್ಕೆ ಕಂಟಡದಾರರು ಬರ್ತಾ ಇಲ್ಲ. ಜಾಬ್ ಕಾರ್ಡಿಗೆ ಹಾಕ್ತಾರೆ, ಅದನ್ನ ಕೆಲವರು ತಕ್ಕೊಡಲ್ಲ. ಈಗ ಸಮಸ್ಯೆಯಿಂದ ಎನರ್ಜಿ ಕೆಲಸಗಳು ಜೀರೋ ಆಗಿದೆ ಇಲ್ಲಿ ನಮ್ಮ ಮಲೆನಾಡಲ್ಲಿ. ಬಟ್ ಹದಿನೈದು ಹಣಕಾಸು ಬರ್ತಾ ಇರೋದು ನಮ್ಗೆ ಸಾಕಾಗಲ್ಲ. ಹದಿನಾಲ್ಕು ಹದಿನಾಲ್ಕು ಲಕ್ಷ ರೂಪಾಯಿ ಬರುತ್ತೆ. ಅದು ಹದಿನಾಲ್ಕು ಲಕ್ಷದಲ್ಲಿ ಎಂಟು ಲಕ್ಷ ರೂಪಾಯಿ ಬರೀ ಪಂಚಾಯತಿಗೆ ನಾವು ಮೀಸಲಾತಿ ಇಡಬೇಕು. ಆ ಎಂಟು ಲಕ್ಷದಲ್ಲಿ ನಾವು ಮೆಂಬರ್ಗಳು ಏಳು ಜನ ಇದ್ದೀವಿ. ಅದನ್ನು ಹಂಚಿಕೊಂಡು ನಾವು ಹದಿನೈದು ಹದಿನೈದು ಹಣಕಾಸು ಒಂದು ವರ್ಷಕ್ಕೆ ಮಾಡೋಕ್ಕಾಗ್ತಿಲ್ಲ. ಅದೇ ಚೂರು ಪ್ರಾಬ್ಲಮ್, ಮನಿ ಪ್ರಾಬ್ಲಮ್.
ಚಂದ್ರು ಅವರೇ, ಪ್ರಮುಖವಾಗಿ ನೀವು ಅಸಗೋಡು ಪಂಚಾಯತಿ ಉಪಾಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸಿದ್ರಿ. ಉಪಾಧ್ಯಕ್ಷರಾಗಿ ಚಂದ್ರು ಅವರ ಕೊಡುಗೆ ಏನು?
ನಂದು ಕೊಡುಗೆ ಅಂದರೆ ನಾನು ಜನಸೇವೆ ಮಾಡಿದ್ದೀನಿ, ಜನರಿಗೆ ಹೆಲ್ಪ್ ಮಾಡಿದ್ದೀನಿ. ಯಾವುದೇ ಒಂದು ತಗೊಳ್ಳಿ, ಈಗ ಈ ಸತಿ ಬಂದಿಲ್ಲಿ ಪ್ರತಿಯೊಂದು ಪಂಚಾಯತಿಗೆ ಒಂದು ಶಿಸ್ತು, ಮೇಂಟೆನೆನ್ಸು ಯಾವುದಾದ್ರೂ ಅಷ್ಟೇ, ಅದ್ರ ಬಗ್ಗೆ ನಾನು ಫಸ್ಟ್ ಗಮನ ಹರಿಸ್ತೀನಿ. ಪಂಚಾಯತಿ ಅಂದರೆ ಹಿಂಗಿರ್ಬೇಕು ಅನ್ನೋದ್ರ ಬಗ್ಗೆ ನಾವು ಒಂದು ಸ್ವಲ್ಪ ತಿಳುವಳಿಕೆ ಹೇಳ್ಕೊಟ್ಟಿದ್ದೀನಿ. ಯಾಕೆ ಜನಗಳು ಬರ್ತಾರೆ, ನೀವು ಕೆಲಸ ಮಾಡ್ಕೊಡ್ತೀರಾ, ಆಮೇಲೆ ಸೆಕೆಂಡ್ರಿ, ಫಸ್ಟ್ ಅವ್ರಿಗೆ ಬಂದ್ರೆ ಗೌರವ ಕೊಡಿ ಪಂಚಾಯತ್ಗೆ. ಮೊದಲು ನಾನು ಹೋಗ್ಕಿಂತ ಮೊದಲು ಅದೊಂದು ಭಾರಿ ಗೊಂದಲ ಇತ್ತು, ಪಂಚಾಯತ್ಗೆ ಬಂದವರಿಗೆ ಗೌರವ ಕೊಡಲ್ಲ, ಪಂಚಾಯತ್ಗೆ ಬಂದ ತಕ್ಷಣ ಅವರು ಕುತ್ಕೊಳ್ಳಿ ಅನ್ನಲ್ಲ, ಒಂದು ಗೌರವ ಕೊಡಲ್ಲ, ಹಂಗಿದೆಲ್ಲ ಇತ್ತು. ಅದನ್ನೆಲ್ಲ ನಾವು ಒಂದು ಸ್ವಲ್ಪ ಮ್ಯಾನೇಜ್ ಮಾಡೋದು ಹೋದ ತಕ್ಷಣ ಅಂತೂ ನಾವು ಹೋದ್ರ ಮೇಲೆ ಸ್ವಲ್ಪ ಈಗ ಒಂದು ನೂರಲ್ಲಿ ಒಂದು ಅರವತ್ತೆಪ್ಪತ್ತು ಜನ ಉತ್ತಮ ಅಂತ ಹೇಳೋಷ್ಟು ಕೆಲಸ ಸೇವೆ ಸಲ್ಲಿಸೀನಿ.
ಅಂದ್ರೆ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಉಪಾಧ್ಯಕ್ಷರಾಗಿ ಆ ಚಂದ್ರು ಅವರಿಗೆ ಖುಷಿ ಇದೆಯಾ ನಿಮ್ಮ ಒಂದು ಆಡಳಿತ?
ಚೆನ್ನಾಗಿದೆ, ಖುಷಿ ಇದೆ.
ಆ ಚಂದ್ರು ಅವರೇ, ಈಗ ಎರಡನೇ ಬಾರಿ ಗ್ರಾಮ ಪಂಚಾಯತಿ ಏನು ರಿಸರ್ವೇಶನ್ ಬಂದ ನಂತರ ಇಲ್ಲಿ ಸಾಮಾನ್ಯ ಕೆಟಗರಿ ಬರುತ್ತೆ. ಆ ಚಂದ್ರು ಹಾಗೂ ಪ್ರಸ್ತುತ ಏನು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ, ಅವ್ರ ನಡುವೆ ಒಂದು ಹೊಂದಾಣಿಕೆ ಆಗುತ್ತೆ ಅನ್ನೋ ಮಾತಿದೆ. ಇಬ್ಬರಿಗೂ ಕೂಡ ಅರ್ಧ ಅರ್ಧ ಏನು ಎರಡೂವರೆ ವರ್ಷದಲ್ಲಿ ಅರ್ಧ ಅರ್ಧ ಹಂಚ್ಕೊಂಡಿದ್ದಾರೆ ಅನ್ನೋ ಮಾತಿತ್ತು. ನಂತರ ಏನು ಈಗ ಇನ್ನೇನು ಕೇಳಿ ಏಳೆಂಟು ತಿಂಗಳುಗಳು ಮಾತ್ರ ಈಗ ಗ್ರಾಮ ಪಂಚಾಯತಿ ಇರುವಂತದ್ದು, ಮುಂದೆ ಪುನಃ ಚುನಾವಣೆ ಚುನಾವಣೆ ಬರ್ತಾ ಇದೆ. ಚಂದ್ರು ಅವರಿಗೆ ಯಾಕೆ ಈಗಿನ ಪ್ರಸ್ತುತ ಅಧ್ಯಕ್ಷರು ಅಧಿಕಾರವನ್ನ ಬಿಟ್ಕೊಟ್ಟಿಲ್ಲ?
ಅದನ್ನ ನಾವು ಅವ್ರನ್ನೇ ಕೇಳ್ಬೇಕು, ಯಾಕೆ ಬಿಟ್ಕೊಟ್ಟಿಲ್ಲ ಏನು ಎತ್ತ ಅಂತ.
ಚಂದ್ರು ಅವರಿಗೆ ಹೊಂದಾಣಿಕೆ ಆಗಿದ್ದು ಎಲ್ಲವೂ ಅವರಿಗೂ ಇಬ್ಬರು ಕೂಡ್ಸಿ ಕೊಡೋ ಹೊಂದಾಣಿಕೆ ಮಾಡಿರೋ ಮಾತಿದೆ.
ಹೊಂದಾಣಿಕೆ ಆಗಿದೆ, ಇಬ್ಬರನ್ನು ಕೂರಿಸಿ ಆಗಿದ್ರೆ ಫಸ್ಟ್ ಆಗೋರು ನೀವು ಒಂದ್ ವರ್ಷ ಮಾಡಿ, ಸೆಕೆಂಡ್ ಆಗೋರು ಒಂದ್ ವರ್ಷ ಮಾಡ್ಕೊಳ್ಳಿ ಅಂತ ಹೇಳಿ ಬಿಜೆಪಿ ಆಫೀಸಲ್ಲೇ ಕೂರಿಸಿ ನಮ್ಮನ್ನು ಹೊಂದಾಣಿಕೆ ಮಾಡಿದ್ದಾರೆ. ಈಗ ಸಾಧಾರಣ ಒಂದು ಐದಾರು ತಿಂಗಳು ದಾಟ್ತು, ಅವ್ರು ಬಿಟ್ಕೊಟ್ಟಿಲ್ಲ. ಅದ್ರ ಇಲ್ಲ, ಅದ್ರದ್ದು ಮೈಂಡ್ ಸೆಟ್ ಇಂದ ತೆಗೆದಾಕಿ ನಾನು.
ಬಿಟ್ಕೊಡುವ ಭರವಸೆ ಇದೆಯಾ ನಿಮ್ಗೆ?
ನಾನು ಹೆಂಗಿದ್ರು ನೀವು ಅಧ್ಯಕ್ಷರಾದ್ರೂ ಕೆಲಸ ಮಾಡ್ಬೇಕು, ಸದಸ್ಯರಾದ್ರೂ ಕೆಲ್ಸ ಕೆಲಸ ಮಾಡೋರಿದ್ರೆ ಯಾವ ತರದಾರ ಕೆಲಸ ಮಾಡ್ಬೋದು. ನೀವು ಬರೀ ಅಧ್ಯಕ್ಷರಾದ ತಕ್ಷಣ ಅವರಿಗೆ ಎಷ್ಟು ಅನುದಾನ ಏನು ಪಂಚಾಯತ್ಗಿಂದ ಕೊಡಲ್ಲ. ಬಟ್ ಸಣ್ಣ ಪುಟ್ಟದೊಂದು ಹೇಳ್ಕೊಂಡು ಬೋದಷ್ಟು ಬಿಟ್ರೆ ನಿಮ್ಗೆ ಬೇರೆದು ಯಾವುದು ಅಲ್ಲಿ ಅನುಕೂಲಗಳು, ಫೆಸಿಲಿಟಿಗಳು ಏನೋ, ಈಗ ಅಧ್ಯಕ್ಷರ ಅನುಕೂಲ ಫೆಸಿಲಿಟಿ ಅಂದ್ರೆ ಅವರಿಗೆ ಅನುದಾನ ಒಂದು ಐದು ಲಕ್ಷ ಎಕ್ಸ್ಟ್ರಾ ಬರುತ್ತೆ, ಆ ಥರ ಏನು ನಮ್ಮ ಪಂಚಾಯತ್ಗೆ ಇಲ್ಲ. ಎಲ್ಲರೂ ಸಮನಾಗಿ ಹಂಚ್ಕೊಂತೀವಿ. ಬಟ್ ಏನೋ ಸಣ್ಣ ಪುಟ್ಟ ಕೆಲಸಗಳನ್ನ ಜಾಸ್ತಿ ಮಾಡ್ಬೋದು. ನನಗೆ ಅದ್ರ ಬಗ್ಗೆ ಮೈಂಡ್ಸೆಟ್ ಇಲ್ಲ, ತೆಗೆದಾಕಿನಿ. ಇನ್ನು ಯುವಕ, ಮುಂದೆ ಫ್ಯೂಚರಲ್ಲಿ ನೋಡುವ.
ಅಂದ್ರೆ ಈಗ ಪ್ರಮುಖವಾಗಿ ನಿಮ್ಗೇನು ಅಸ್ಗೋಡು ಪಂಚಾಯತ್ ರಿಸರ್ವೇಶನ್ ಬಂದ ನಂತರ ನಿಮ್ಮ ನಾಯಕರುಗಳೆಲ್ಲರೂ ಒಟ್ಟಾಗಿ ಸರಿ ನಿಮ್ಗೆ ಭರವಸೆನ ಏನಾದ್ರು ಕೊಟ್ಟಿದ್ರ ನೀವು ಮುಂದೆ ಎರಡನೇ ಅವಧಿಯಲ್ಲಿ ನೀವು ಅಧ್ಯಕ್ಷರಾಗಿ ಅಂತ?
ಅಲ್ಲ, ಅದನ್ನ ನಮ್ಮ ಪಕ್ಷದ ವತಿಯಿಂದನೇ ಕೂರಿಸಿ ಎಲ್ಲ ಮಾಡಿ, ಭರವಸೆ ಅಂತಲ್ಲ, ಬಟ್ ಎಲ್ಲ ಕೂರಿಸಿ ಮಾತುಕತೆ ಆಗಿತ್ತು. ಅದ್ರಲ್ಲಿ ನಾನು ಒಂದು ವರ್ಷ ನಾನೇ ಫಸ್ಟ್ ಮಾಡ್ತೀನಿ, ನಾನು ಹಿರಿಯವನು ಹಂಗೆ ಅಂತೇಳಿ ಅವರು ಅದ್ರ ಬಗ್ಗೆ ಇದು ಎತ್ತಿದ್ರು. ಅವಾಗ ಆಯ್ತು, ನಾನು ಹಿರಿಯರಲ್ಲ ಫಸ್ಟಿಗೆ ಮಾಡ್ಕೊಳ್ಳಿ ಅಂತೇಳಿ ಬಿಟ್ಕೊಟ್ಟೆ ಫಸ್ಟಿಗೆ. ಸೆಕೆಂಡ್ ವೀಕಲ್ಲಿ ಅವರು ಮಾತಿಕ್ಕದಿದ್ದಾರೆ, ಅದಕ್ಕೆ ನಾವೇನು ಹೇಳಕ್ಕಾಗತ್ತೆ.
ಈಗ ನೀವು ಅವ್ರ ಹತ್ರ ಏನಾದ್ರು ಕೇಳಿದ್ರ ನಮ್ಗೆ ಬಿಟ್ಕೊಡಿ ಅನ್ನುವ ಮಾತನ್ನ?
ಇಲ್ಲ, ನನಗೆ ಏನಂದ್ರೆ ಅವ್ರು ಟಚ್ ಇಲ್ಲ, ಬಟ್ ನನಗೆ ಪಕ್ಷ ಟಚ್. ಈಗ ಪಕ್ಷ ಅವ್ರಿಗೆ ಮಾತು ಕೊಟ್ಟಿದ್ದು, ಪಕ್ಷದನ್ನೇ ನಾನು ಕೇಳ್ಕೊಂತ ಬರ್ಬೇಕು ಬಿಟ್ರೆ ಅವ್ರು ನಂಗೆ ಟಚ್ ಬರಲ್ಲ.
ನೀವು ಅವ್ರಿಗೆ ಟಚ್ ಬರಲ್ಲ ಅಂದ್ರೆ ಇಬ್ರು ಕೂಡ ಒಂದೇ ಪಕ್ಷದಲ್ಲಿ ಇರುವಂತವ್ರು, ಇಬ್ರು ಕೂಡ ಒಂದೇ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಇಬ್ರು ಕೂಡ ಸದಸ್ಯರಾಗಿ ಅಧ್ಯಕ್ಷರಾಗಿ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಈ ಟಚ್ ಇಲ್ಲ ಅನ್ನೋದು ನೋಡಿದ್ರೆ ಯಾಕೋ ಇಬ್ರು ನಡುವೆ ಅಸಮಾಧಾನ ಹೆಚ್ಚಾಗಿದೆಯಾ ಅಂತ.
ಇಲ್ಲ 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 ಸರ್, ಆ ಥರ ಸಮಾಧಾನ ಅನ್ನೋದು ಈಗ ಪಂಚಾಯತ್ಗೆ ಲೆವೆಲ್ ಆಗಲಿ, ನೀವು ಇಲ್ಲಿಂದ ಮೇಲ್ ತಗೊಳ್ಳಿ, ಎಲ್ಲ ಕಡೆನೂ ಇರುದೇ, ಅದೇನು ಇಲ್ಲ ಅಂತೇನು ಹೇಳಕ್ ಬರಲ್ಲ.
ಅಂದ್ರೆ ಚಂದ್ರು ಅವರು ಕೂಡ ಅದರಿಂದ ಹೊರತಾಗಿಲ್ಲ.
ಇಲ್ಲ, ಹೊರತು ಅಂತ ಬರಲ್ಲ, ಬಟ್ ಅದು ಇರತ್ತೆ, ನಿಮಗ್ ಗೊತ್ತು ಎಲ್ಲ. ಈಗ ಪಕ್ಷ ಅಂತ ಬಂದಲ್ಲಿ, ಒಂದು ಸಂಸ್ಥೆ ಅಂತ ಬಂದಲ್ಲಿ, ಅದ್ರಲ್ಲಿ ನಮ್ ನಮ್ಮೊಳಗೆ ಹೊಂದಾಣಿಕೆ ಎಲ್ಲಿ ಈಗ ನಮ್ಮಲ್ಲ ಅಂತಲ್ಲ, ಬಟ್ ಕಾಂಗ್ರೆಸ್ ಅಲ್ಲೂ ಉಂಟು, ನಮ್ಮಲ್ಲೂ ಉಂಟು, ದಳದಲ್ಲೂ ಉಂಟು. ಅದು ಸ್ವಲ್ಪ ಪ್ರಮಾಣ ದಳದಲ್ಲಿ ಕಮ್ಮಿ ಇದೆ, ಬಟ್ ಕಾಂಗ್ರೆಸ್ ಅಲ್ಲೂ ಏನು ಕಮ್ಮಿ ಏನಿಲ್ಲ. ಆದ್ರೆ ಅವರು ನಮ್ಮಲ್ಲಿ ಬಿಜೆಪಿಲಿ ಹೊರಗೆ ಬೀಳ್ತದೆ, ಕಾಂಗ್ರೆಸ್ ಅಲ್ಲಿ ಹೊರಗೆ ಬೀಳಲ್ಲ. ಸ್ವಲ್ಪ ಅಲ್ಲಿಂದ ಅಲ್ಲಿಗೆ ಮೇಕಪ್ ಆಗಿ ಎಲೆಕ್ಷನ್ ಬಂತವ್ರು ಚೆನ್ನಾಗಿ ಮಾಡ್ತಾರೆ, ನಾವು ಇಲ್ಲಿ ಗೊಂದಲದಲ್ಲಿ ಓಡಾಡ್ತಿದ್ದೀವಿ. ಮುಂದಿನ ದಿನಗಳು ಸರಿ ಆಗ್ಬೋದು, ನಾಯಕರಲ್ಲಿ ಸರಿ ಮಾಡ್ತಾರೆ, ಚೆನ್ನಾಗಿದೆ ನಾಯಕರು.
ಈ ಗೊಂದಲ ಸರಿಯಾಗುವ ಭರವಸೆ ಇದೆಯಾ ನಿಮಗೆ?
ನಮ್ಮ ಜೀವರಾಜಣ್ಣ ಬಟ್ ನಮ್ಗೆ ಎಮ್ ಎಲ್ ಎ ಆಗ್ಬೇಕಿತ್ತು, ನಮ್ಗೆ ಅದೊಂದು ಭಾರಿ ಬೇಸರ ಇದೆ. ಅವ್ರು ಬೇಕು ನಮ್ಗೆ, ನಮ್ಮ ಕ್ಷೇತ್ರಕ್ಕೆ ಬೇಕಿತ್ತು ಅವರು. ಒಂದು ಅಧಿಕಾರಿಗಳಿಗಾಗ್ಲಿ ಯಾವುದಕ್ಕೆ ಆಗ್ಲಿ, ಒಂದು ಮ್ಯಾನೇಜ್ ಮಾಡೋದಾಗ್ಲಿ, ಅವರು ಇದ್ದಿದ್ರೆ ನಮ್ಗೆ ಭಾರಿ ಅನುಕೂಲ ಆಗ್ತಿತ್ತು. ಈಗ ತಾಲೂಕು ಆಫೀಸೇ ತಗೊಳ್ಳಿ, ಎಲ್ಲೇ ತಗೊಳ್ಳಿ, ಪೊಲೀಸ್ ಸ್ಟೇಷನ್, ಫಾರೆಸ್ಟ್ ಡಿಪಾರ್ಟ್ಮೆಂಟು, ಅಲ್ಲಿ ಜೀವರಾಜಣ್ಣ ಇದ್ದಿದ್ರೆ ಭಾರಿ ಅನುಕೂಲ ಆಗೋದು. ಅದ್ರ ಬಗ್ಗೆ ನೋವು ನಮಗೆ ಭಾರಿ ಇದೆ, ಎಮ್ ಎಲ್ ಎ ಇಲ್ಲ ಅಂತ
ಜೀವರಾಜ್ ಅವರ ಜೀವರಾಜ್ ಅವರ ಸೋಲಿನನ್ನು ಈಗಲೂ ಕೂಡ ನಿಮಗಿದೆಯಾ?
ಈಗಲೂ ನನಗೆ ಕಾಡ್ತಾ ಇದೆ.
ಚಂದ್ರು ಅವರೇ, ಪ್ರಮುಖವಾಗಿ ಇತ್ತೀಚೆಗಷ್ಟೇನು ಅಸ್ಗೋಡಿನ ಸೊಸೈಟಿಯ ಚುನಾವಣೆ ನಡೆದಿತ್ತು. ಎಲ್ಲೋ ಒಂದ್ ಕಡೆ ನೋಡಿದ್ರೆ ಅಸ್ಗೋಡಿನಲ್ಲಿ ಉಂಟಾದಂತ ಬಿಜೆಪಿಯಲ್ಲಿ ಉಂಟಾದಂತ ಗೊಂದಲಗಳು ಈ ಅಸ್ಗೋಡು ಸೊಸೈಟಿಯನ್ನ ಬಿಜೆಪಿ ಕಳೆದುಕೊಳ್ಳೋದು ಕಾರಣವಾಯ್ತಾ ಅಂತ?
ಇಲ್ಲ ಸರ್, ಆ ಥರ ಏನು ಬಿ ಜೆ ಪಿ ಗೊಂದಲದಿಂದ ಕಳೆದೋಯ್ತು ಆ ಥರ ಏನಿಲ್ಲ. ಬಟ್ ನಮ್ದೊಂದು ಮೇಜರ್ ತಪ್ಪಾಗಿದೆ. ನಾವು ಕೋರ್ಟಿಂದ ಓಟ್ ತರಲಿದೆ ಒಂದು ಫಸ್ಟು ಮೇಜರ್ ತಪ್ಪು. ಅವರು ನೂರು ಚಿಲ್ಲರೆ ಓಟ್ ತಂದಿದ್ರು, ಹಾಗಾಗಿ ಅವರಿಗೆ ಮುಂದಿನ ಅವಕಾಶಕ್ಕೆ ದಾರಿ ಆಯ್ತು. ಬಟ್ ನಮಗೆ ಮಿಸ್ಟೇಕೇ ಅದು, ನಾವು ಕೋರ್ಟಿಂದ ಓಟ್ ಒಂಚೂರು ಮಿಸ್ ಆಯ್ತು ಸರ್ ಅದು.
ಅಂದ್ರೆ ಕೋರ್ಟ್ ಓಟ್ ತರಕ್ ಹೋಗದೆ ಇದ್ದಿದ್ದ ಮಿಸ್ಟೇಕ್ ಆಯ್ತಾ, ಅಥವಾ ನಿಮ್ಮ ಒಂದು ಅಧ್ಯಕ್ಷ ಸ್ಥಾನ ಕೊಟ್ಟಿಲ್ದ ಇರೋ ವಿಚಾರ ಆಗಿರ್ಬೋದು, ನಿಮ್ಮ ನಿಮ್ಮ ಪ್ರಸ್ತುತ ಇರುವ ಅಧ್ಯಕ್ಷರ ವಿಚಾರಗಳಾಗಿರ್ಬೋದು, ಇವು ಎಲ್ಲಿ ಈ ಅಸಗೋಡು ಪಂಚಾಯತಿಯಲ್ಲಿ ಉಂಟಾದ ಬಿಜೆಪಿ ಗೊಂದಲ ಇಲ್ಲ ಅಂತ ನೀವು ಹೇಳ್ಬೋದು, ಬಟ್ ವಾಸ್ತವಾಂಶ ಎದುರುಗಡೆ ಕಾಣ್ತಾ ಇದೆ.
ಹೌದು, ಇಲ್ಲ ಇಲ್ಲ, ಆ
ಆ ಈ ಎಲ್ಲವೂ ಇದರಿಂದ ಈ ಒಂದು ಚುನಾವಣೆಯಲ್ಲಿ ಬಿಜೆಪಿ ಸೊ ಬಿಜೆಪಿ ಹಿಡಿತದಲ್ಲಿದ್ದಂತ ಸೊಸೈಟಿ ಕಳ್ಕೊಳ್ಬೇಕಾಯ್ತಾ ಅಂತ?
ಇಲ್ಲ ಸರ್, ಯಾರೇ ಆಗ್ಲಿ, ಈಗ ನಾನು ಚಂದ್ರು ಅಂತ ತಿಳ್ಕೊಳ್ಳಿ, ನಾನೀಗ ಒಬ್ಬ ನಿಂತು ನನ್ನಿಂದನೇ ಎಲೆಕ್ಷನ್ ಆಯ್ತು ಅಂತ ಹೇಳೋಷ್ಟು ಪಕ್ಷ ಚಿಕ್ಕದಲ್ಲ ಅದು, ನಮ್ದು ರಾಷ್ಟ್ರೀಯ ಪಕ್ಷ. ಈಗ ನಾನಿಲ್ಲ, ಇನ್ನೊಬ್ಬ ಬರ್ತಾರೆ, ಇನ್ನೊಬ್ಬಿಲ್ಲ, ಇನ್ನೊಬ್ಬ ಹೋಗ್ತಾರೆ. ಈಗ ಒಬ್ರು ಅಧ್ಯಕ್ಷರು, ಹಳೆ ಅಧ್ಯಕ್ಷರನ್ನೇ ಇಟ್ಕೊಂಡು ನಮ್ಮ ಮೇಜರ್ ಆಗಿ ಈಗ ಓಟ್ ತರಲ್ಲ ಅಂದ್ರೆ ಸೋತಿದ್ರೆ ಏನ್ ಹೇಳ್ತಿದ್ರು ಹೇಳಿ? ಅದಕ್ಕೇನು ಉತ್ತರ ಹೇಳ್ತಿದ್ರು? ಈಗ ನಾವು ಹಳೆ ಅಧ್ಯಕ್ಷರನ್ನೇ ಇಟ್ಕೊಂಡು ಎಲೆಕ್ಷನ್ ಹೋದಂತ ತಿಳ್ಕೊಳ್ಳಿ, ನಾವೇನು ಅವರಿಗೆ ನಾವೇನು ಟಿಕೆಟ್ ಕೊಡ್ತೀವಿ ಅಂತ ಹೇಳಿಲ್ಲ, ನೀವು ಬೇಡ ಅಂತ ಏನು ನಾವೇನು ಕರೀಲ್ಲ. ಫಸ್ಟ್ ಮೇಜರ್ ಅವರಿಗೆ ಫೋನ್ ಮಾಡಿ, ನೀವು ಹಿರಿಯರು ಬನ್ನಿ ನಿಂತ್ಕೊಳ್ಳಿ, ಇಲ್ಲ ನಾನು ನಿಲ್ಲಲ್ಲ ಅಂತ ಇದೇ ಮಾಜಿ ಅಧ್ಯಕ್ಷರಾದ ಶ್ರೀನಿವಾಸಣ್ಣನೇ ಹೇಳಿದ್ದು, ನಾವು ನಿಲ್ಲಲ್ಲ ಅಂದ್ರು. ಅದಕ್ಕೇನು ಮಾಡೋಕ್ಕಾಗತ್ತೆ ನಾವು? ಅವ್ರನ್ನ ಅವ್ರನ್ನೇ ನಾವೇನು ಪಕ್ಷದಿಂದೇನು ಯಾರೂ ದೂರ್ಲ, ನೀವು ನಿಲ್ಬೇಡಿ ಏನಂತ ತಿಂದಿಲ್ಲ. ಮತ್ತೆ ಆಮೇಲೆ ಮೀಟಿಂಗ್ ಕರೆದ್ರು, ಮೀಟಿಂಗಲ್ಲಿ ಹೇಳಿದ್ರು ಶ್ರೀನಿವಾಸಣ್ಣರೇ ನಿಂತ್ಕೊಳ್ಳಿ ಅಂತ, ಇಲ್ಲಪ್ಪ ನನಗೆ ಬೇಡ ಅಂತ ಕೈ ಮುಗಿದ್ರು. ಆಮೇಲೆ ಯಾರ ಹತ್ರ ಹೇಳ್ಕಳ್ಸರ್ ಅಂತ ನಾನು ನಿಲ್ತೀನಿ ಅಂತ. ಅಷ್ಟರೊಳಗೆ ನಮ್ಗೆ ಇಲ್ಲಿ ಯಾರು ಜನ ಭರ್ತಿಯಾಗಿತ್ತು, ಅವ್ರಿಗೆ ನಾವು ಉತ್ತರ ಕೊಡೋಕ್ಕಾಗ್ತಿರ್ಲ. ಹಿಂಗೆ ಮೇಜರ್ ಒಂದಷ್ಟು ಪ್ರಾಬ್ಲಮ್ಗಳಿದೆ. ಬಟ್ ನಮ್ದು ಮೇನ್ ಪ್ರಾಬ್ಲಮ್ಮೇ ನಾವು ಓಟ್ ತರಲಿದ್ದು. ಅವ್ರು ನೂರ ಎಪ್ಪತ್ತ ಎರಡು ಎಪ್ಪತ್ಮೂರು ಓಟ್ ತಂದರೆ ಹಂಗಾಗಿ ಅವರಿಗೆ ಕಡೆ ಆಯ್ತು ಸರ್.
ಚಂದ್ರು ಅವರೇ, ಈಗ ಕೊಪ್ಪ ತಾಲೂಕು ಬಿಜೆಪಿ ಅಂತ ಬಂದಾಗ ಈಗ ಎಲ್ಲರೂ ಕೂಡ ಬಿಜೆಪಿಯಲ್ಲಿ ಇದ್ದಂತ ಜಗಳ ಈಗ ಬೀದಿಗೆ ಬಂದಿರುವಂತದ್ದು ಕಳೆದ ಒಂದು ಹದಿನೈದು ದಿನಗಳಿಂದ ಸೊಸೈಟಿಯ ಚುನಾವಣೆ ಆದ ನಂತರ ನಿರಂತರವಾಗಿ ನೋಡ್ತಾ ಇದ್ದೇವೆ. ಆ ಸೊಸೈಟಿ ಚುನಾವಣೆಯಲ್ಲಿ ಉಂಟಾದಂತ ಗೊಂದಲ ಇನ್ನೂ ಕೂಡ ಒಂದು ನಿಲ್ಲುವ ಲಕ್ಷಣ ಕಂಡು ಬರ್ತಾ ಇಲ್ಲ. ಎರಡು ಬಣಗಳ ನಡುವೆ ಏನು ಬಡಿದಾಟ ಆಗ್ತಾ ಇದೆ, ಇದರಿಂದ ಒಂದ್ ಕಡೆ ಕಾರ್ಯಕರ್ತ ಬಡವಾಗ್ತಾ ಇದ್ದಾನ ಅಂತ.
ಅದು ನೀವು ಹೇಳ್ತಿರೋ ಸತ್ಯ ಉಂಟು ಸರ್. ಅದು ಯಾಕಂದ್ರೆ ಅವರು ಇಬ್ರು ಹಿರಿಯರು, ಅವ್ರನ್ನ ಕೂರಿಸಿ ಒಂದು ಸರಿ ಮಾಡ್ಬೇಕು. ನಮ್ಮ ಅದು ಮೇಜರ್ ನಮ್ಮ ಜೀರೋ ಜನ ಟ್ರೈ ಮಾಡಿದ್ದಾರೆ, ಬಟ್ ಭಾರಿ ಟ್ರೈ ಮಾಡಿದ್ದಾರೆ, ಅದು ಸರಿ ಆಗ್ತಿಲ್ಲ. ಬಟ್ ಅದು ಎಲ್ಲ ಕಡೆನೂ ಹರಿದಾಡ್ತಾ ಉಂಟು, ಇಲ್ಲಿ ಎರಡು ಬಣ ಅಂತೆ, ಅವ್ರ ಬಣ ಇವ್ರ ಬಣ. ಬಟ್ ನಾವು ಯಾರ ಬಣನೂ ಅಲ್ಲ, ನಾವೇನಿದ್ರು Modi with B J P, B J ಪಿಗೋಸ್ಕರ ಕೆಲಸ ಮಾಡೋರು ನಾವು. ಹಾಗಾಗಿ ನಾವು ಯಾರ ಬಣನೂ ಅಲ್ಲ. ಬಟ್ ಅದನ್ನ ಏನು ಗೊತ್ತಾ, ನಾವು ಅದನ್ನ ಈಗ ನಾವು ಈ ಗ್ರಾಮ ಪಂಚಾಯತಿ ಮಾಡಿದವ್ರು, ನಾವು ಅವರಿಗೆ ಹೇಳೋಷ್ಟು ದೊಡ್ಡವರು ಅಲ್ಲ. ಅವರು ಅವರವರೇ ಕೂತು ಸರಿ ಮಾಡ್ಕೋಬೇಕು. ಅವಾಗ ಏನಾಗುತ್ತೆ ನಿಮಗೆ ನೆಕ್ಸ್ಟ್ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ನೆಕ್ಸ್ಟ್ ಯಾವ್ದು ಎಲೆಕ್ಷನ್ಗಾದ್ರೂ ಅನುಕೂಲ ಆಗತ್ತೆ. ಇವ್ರು ಇವರೇ ಇದು ಮಾಡ್ತಾರ ಅನ್ನೋದು ಅಂದೆ, ಬಟ್ ನಮ್ಗದು ಅಷ್ಟಿದಿಲ್ಲ. ನಾವು ಯಾರ ಕಡೆನೂ ಅಲ್ಲ, ದಿನೇಶನ ಕಡೆನೂ ಅಲ್ಲ, ದಿನೇಶಣ್ಣನ ಕಡೆನೂ ಅಲ್ಲ, ರಾಮ್ ಸಮ್ಮಣ್ಣನ ಕಡೆನೂ ಅಲ್ಲ, ಬಟ್ ನಾವು ಬಿಜೆಪಿ.
ಚಂದ್ರು ಅವರೇ, ಪ್ರಮುಖವಾಗಿ ಇನ್ನೇನು ಏಳೆಂಟು ತಿಂಗಳಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಚಂದ್ರು ಅವರಿಗೆ ಪುನಃ ಏನಾದ್ರು ಗ್ರಾಮ ಪಂಚಾಯತಿಗೆ ಸ್ಪರ್ಧೆ ಮಾಡುವ ಆಸಕ್ತಿ ಏನಾದ್ರು ಇದೆಯಾ?
ಆ ಥರ ಆಸಕ್ತಿ ಏನು ಇಲ್ಲ ಸರ್. ಜನರಲ್ ಇಲ್ಲಿ ಬಂತು ಅಂದ್ರೆ ನೆಕ್ಸ್ಟ್ ಯಾರೋ ನಮ್ಮ ಪಕ್ಷದಲ್ಲಿ ಇನ್ನೊಬ್ರು ಯಾರೋ ಆಕಾಂಕ್ಷಿ ಇರ್ತಾರೆ, ಅವ್ರಿಗೆ ಫಸ್ಟ್ ಸ್ಥಾನ ಕೊಡ್ಬೇಕು ನಾವು. ಈಗ ಯಾವುದೇ ಆಗ್ಲಿ, ಈಗ ನಾವೇ ಪೂರ್ತಿ ಬೇಕು ಅನ್ನೋ ಹೇಳೋ ಸ್ಟೇಜ್ ನಾವಲ್ಲ. ಈಗ ಯಾರು ನಿಲ್ಲಲ್ಲ ಅನಿವಾರ್ಯ, ಅಕಸ್ಮಾತಾಗಿ ಯಾರು ನಮಗೆ ಕ್ಯಾಂಡಿಡೇಟೇ ಇಲ್ಲ ಅನ್ನೋ ಪರಿಸ್ಥಿತಿ ಇದ್ರೆ ನಾನು ಅದಕ್ಕೆ ನಿಲ್ತೀನಿ. ಬಟ್ ನಮ್ಮ ಕಾರ್ಯಕರ್ತರು ಕೆಲವರು ನಾವು ನಿಲ್ತೀನಿ ಅನ್ನೋರಿಗೆ ಅವಕಾಶ ಕೊಡ್ತೀನಿ ನಾನು. ಬಟ್ ನಾನು ಅಷ್ಟು ಆಸೆ ಇರಲಿಲ್ಲ.
ಚಂದ್ರು ಅವರೇ, ಪ್ರಮುಖವಾಗಿ ಇನ್ನೇನು ಒಂದೂವರೆ ಎರಡು ತಿಂಗಳಲ್ಲಿ ತಾಲೂಕ್ ಪಂಚಾಯತ್ ಚುನಾವಣೆ ಬರ್ತಾ ಇದೆ, ಜಿಲ್ಲಾ ಪಂಚಾಯತ್ ಚುನಾವಣೆ ಕೂಡ ಬರ್ತಾ ಇರುವಂತದ್ದು. ಚಂದ್ರು ಅವರು ಏನಾದ್ರೆ ಗ್ರಾಮ ಪಂಚಾಯತಿಯಿಂದ ಎಲ್ಲಾರು ಹರಿಹರಪುರ ತಾಲೂಕ್ ಪಂಚಾಯತಿ ವ್ಯಾಪ್ತಿಗೆ, ಏನು ಅಸಗೋಡು ಹರಿಹರಪುರ ಹಿರೇಕೊಡಿಗೆ ತಾಲೂಕ್ ಪಂಚಾಯತಿ ವ್ಯಾಪ್ತಿ ಇದೆ, ಇದಕ್ಕೇನಾದ್ರೂ ಜನರಲ್ ಕ್ಯಾಟಗರಿ ಬಂದ್ರೆ ಚಂದ್ರು ಅವರು ಏನಾದ್ರು ಗ್ರಾಮ ಪಂಚಾಯತಿಯಿಂದ ತಾಲೂಕ್ ಪಂಚಾಯತ್ಗೆ ಏನಾದ್ರು ಪ್ರಮೋಷನ್ ಬಯಸ್ತಾರ ಅಂತ?
ಏ ಇಲ್ಲ ಸರ್, ಅದೇನು ಇದೆ, ಬಟ್ ಅದು ಒಂದು ಹತ್ತು ಹದಿನೈದು ವರ್ಷದವರೆಗೆ ನನ್ನ ಆ ಥರ ಆಕಾಂಕ್ಷೆ ಏನಲ್ಲ ಸರ್. ಅದು ನನಗೆ ಸುಮಾರು ಪ್ರಾಬ್ಲಮ್ಗಳಿದ್ದಾವೆ, ಅವನ್ನೆಲ್ಲ ಸಾಲ್ವ್ ಮಾಡ್ಕೋಬೇಕು. ಹಾಗಾಗಿ ನಾನು ಈಗ ಸದ್ಯದ ಮಟ್ಟಿಗೆ ನಾನು ಆಕಾಂಕ್ಷಿ ಅಲ್ಲ.
ಅಂದ್ರೆ
ಯಾರು ನನ್ನ ನಮ್ಮ ಪಕ್ಷದಿಂದ ಯಾರು ನಿಲ್ತಾರೆ ಅವರಿಗೆ ನಂದು ಫುಲ್ ಬೆಂಬಲ ಇದೆ.
ಅಂದ್ರೆ ತನ್ನ ಚಂದ್ರ ಅವರಿಗೇನು ತಾಲೂಕ್ ಪಂಚಾಯತ್ ಟಿಕೆಟ್ ಆಕಾಂಕ್ಷಿ ಅಲ್ವಾ ಹಾಗಾದ್ರೆ?
ಇಲ್ಲ ಇಲ್ಲ, ನಾನು ಈಗ ಅದೇ ಹೇಳಿದ್ನಲ್ಲ, ಒಂದು ಹದಿನೈದು ವರ್ಷದವರೆಗೆ ನಾನು ಅಲ್ಲ ಆಕಾಂಕ್ಷಿ. ನೆಕ್ಸ್ಟ್ ಫ್ಯೂಚರ್ಲಿ ನೋಡೋಣ, ದೇವ್ರು ಏನ್ ಮಾಡ್ತಾನೆ ನಂಗೆ ಗೊತ್ತಿಲ್ಲ.
ಚಂದ್ರ ಅವರೇ, ಕೊನೆಯದಾಗಿ ಒಬ್ಬ ಗ್ರಾಮ ಪಂಚಾಯತಿಯ ಮಾಜಿ ಉಪಾಧ್ಯಕ್ಷರಾಗಿ, ಪ್ರಸ್ತುತ ಸದಸ್ಯರಾಗಿ, ಬಿಜೆಪಿ ಒಬ್ಬ ಮುಖಂಡರಾಗಿ ಏನ್ ಹೇಳಕ್ ಬಯಸ್ತೀರಾ?
ಏನಿಲ್ಲ, ನಾವು ಎಲ್ಲದೂ ಅಷ್ಟೇ. ಈಗ ನೀವು ಈಗ ಹೇಳಿದ್ರಿ ಎಲ್ಲಿ ಗೊಂದಲ ಉಂಟು ನಮ್ಮ ತಾಲೂಕ ಮೇಲುಗಡೆ ಅದು ಇದು ಅಂತೀರಿ, ಎಲ್ಲರೂ ಒಟ್ಟಾಗಿ.
ನಾನು ಗೊಂದಲ ಉಂಟಂತ ಹೇಳ್ತಾ ಇರೋದಲ್ಲ, ಪ್ರಸ್ತುತ ಏನು ವಾಸ್ತವಾಂಶ ಏನಿದೆ ಅದೇ ಹೇಳ್ತಿರುವಂತದ್ದು.
ಹಾ, ಇಲ್ಲ ಇಲ್ಲ, ಅದು ನೀವು ವಾಸ್ತು ವಿಚಾರನ ತಿಳಿದು ನೀವು ಹೇಳ್ತಿದ್ರಿ, ಎಲ್ಲ ಕಡೆ ಹಿಂಗೆ ಪಬ್ಲಿಕ್ ಆಗಿದೆ, ಅವರೊಳಗೆ ಗೊಂದಲ ಉಂಟ, ಅವರೆಲ್ಲರೂ ಸರಿ ಮಾಡ್ಕೋಬೇಕು. ನಾವೆಲ್ಲ ಕ್ಲೀನ್ ಆಗಿ ಸರಿ ಮಾಡ್ಕೊಂಡು ನೆಕ್ಸ್ಟ್ ಚುನಾವಣೆ ನಾವು ಧುಮುಕ್ಬೇಕು. ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತಿ ಬರುತ್ತೆ, ಹಂಗೆ ಕಳಿತಾ ಕಳಿತಾ ಎಮ್ ಎಲ್ ಎನೂ ಬರುತ್ತೆ.
ಇನ್ನೇನು ಮೂರು ವರ್ಷಗಳು ಮಾತ್ರ ಇರುವಂತದ್ದು ಎಂ ಎಲ್
ಮೂರು ವರ್ಷಗಳು ಮಾತ್ರ ಬಾಕಿ ಇರೋದು. ಹಾಗಾಗಿ ಎಲ್ಲರೂ ಒಗ್ಗಟ್ಟಿಂದ ಒಂದು ಮಾಡ್ಬೇಕು ಅನ್ನೋದು ಒಂದು ಆಸೆ ಇದೆ. ಆ ದೇವರು ಅವರಿಗೆ ಸರಿ ಮಾಡೋಷ್ಟು ದೇವ್ರ ಶಕ್ತಿ ಕೊಡ್ಲಿ, ಪ್ರತಿಯೊಂದು ಸರಿಯಾಗ್ಲಿ, ಒಟ್ಟಿನಲ್ಲಿ ನಮ್ಮ ಪಕ್ಷ ಚೆನ್ನಾಗಿ ಬೆಳೀಲಿ.
ಚಂದ್ರ ಅವರು, ಇದುವರೆಗೆ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯರಾಗಿ ನೀವು ಮಾಡಿರುವಂತಹ ಕೊಡುಗೆ ಆಗಿರ್ಬೋದು, ಉಪಾಧ್ಯಕ್ಷರಾಗಿ ನಿಮ್ಮ ಸೇವೆ ಆಗಿರ್ಬೋದು, ಹಾಗೆ ನಿಮ್ಮ ಅಧಿಕಾರವನ್ನು ಬಿಟ್ಕೊಡದೇ ಇರುವ ವಿಚಾರ ಆಗಿರ್ಬೋದು, ಹಾಗೆ ಮುಂದೆ ಬರ್ತಿರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಆಗಿರ್ಬೋದು, ಜೊತೆಗೆ ಸೊಸೈಟಿ ಚುನಾವಣೆಯಲ್ಲಿ ಉಂಟಾದ ಹಿನ್ನಡೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಈ ಒಂದು ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ ಸರ್, ನೀವು ಅಷ್ಟೇ ಬಂದಿದ್ದಕ್ಕೆ ನಮ್ಗೆ ಭಾರಿ ಸಂತೋಷ ಆಯ್ತು, ಮನೆಗೆ ಬಂದಿದ್ರಿ, ನಿಮಗೂ ನನ್ನ ಧನ್ಯವಾದಗಳು ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಸಗೋಡು ಗ್ರಾಮ ಪಂಚಾಯಿತಿಯ ಹಾಲಿ ಸದಸ್ಯರು ಮಾಜಿ ಉಪಾಧ್ಯಕ್ಷರಾಗಿರುವ ಚಂದ್ರಶೇಖರ್ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.